ಕೂಡ ನೀಡ್ತಾರೆ ನಮ್ಮ ಕರೆಸ್ಪಾಂಡೆಂಟ್ ಅಜಯ್. ಉತ್ತರ ವಲಯದ ಡಿ ಸಿ ಪಿ ಕಚೇರಿಯಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಅಜಯ್, ಈಗ ಈ ಜೆಟ್ಲ್ಯಾಗ್ ಪಬ್ನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮೊನ್ನೆ ಎಫ್ I R ಕೂಡ ಆಗಿತ್ತು. ಅಂದ್ರೆ ಓನರ್ ಮೇಲೆ ಮತ್ತೆ ಅದರ ಮ್ಯಾನೇಜರ್ ಮೇಲೆ, ಜೆಟ್ಲ್ಯಾಗ್ ಪಬ್ನ ಮ್ಯಾನೇಜರು ಮತ್ತು ಓನರ್ ಮೇಲೆ ಎಫ್ I R ಆಗಿತ್ತು. ಈಗ ಅಲ್ಲಿ ಪಾರ್ಟಿ ಮಾಡಿದವರಿಗೆ ಸಂಬಂಧಪಟ್ಟ ಹಾಗೆ ನೋಟಿಸ್ ಅನ್ನು ಕೂಡ ನೀಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಾಗಿ ಏನೇನು ಮಾಹಿತಿ ಲಭ್ಯ ಆಗ್ತಾ ಇದೆ, ಯಾರ್ಯಾರಿಗೆ ನೋಟಿಸ್ ಹೋಗಿದೆ, ಯಾರ್ಯಾರು ವಿಚಾರಣೆಗೆ ಹಾಜರಾಗ್ತಾ ಇದ್ದಾರೆ?
ಖಂಡಿತ ಹರೀಶ್, ಜೆಟ್ಲಾಗ್ ನಲ್ಲಿ ನಡೆದಂತ ಅವಧಿ ಮೀರಿ ಪಾರ್ಟಿ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಸುಬ್ರಹ್ಮಣ್ಯಪುರ ಸುಬ್ರಹ್ಮಣ್ಯ ನಗರ ಪೊಲೀಸ್ನವರು ಇದೀಗ ನೋಟಿಸ್ ಕೊಡುವಂತ ಕೆಲಸವನ್ನ ಮಾಡಿರುವಂತದ್ದು. ಪ್ರಮುಖವಾಗಿ ಸ್ಟಾರ್ ನಟ ಆಗಿರುವಂತಹ ದರ್ಶನ್ಗೂ ಸೇರಿದಂತೆ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್, ಅದೇ ರೀತಿಯಾಗಿ ಸಂಗೀತ ನಿರ್ದೇಶಕ ಹರಿಕೃಷ್ಣ ಸೇರಿದಂತೆ ಡೈರೆಕ್ಟರ್ ಆಗಿರುವಂತಹ ಸುಧೀರ್ಗೂ ಕೂಡ, ಅಂದ್ರೆ ತರುಣ್ ಸುಧೀರ್ಗೂ ಕೂಡ, ಆಮೇಲೆ ಡಾಲಿ ಧನಂಜಯ್ ಆಗಿರ್ಬೋದು, ಚಿಕ್ಕಣ್ಣ ಆಗಿರ್ಬೋದು, ಇಷ್ಟು ಜನಕ್ಕೆ ನೋಟಿಸ್ ಕೊಡುವಂತ ಒಟ್ಟು ಎಂಟು ಜನಕ್ಕೆ ನೋಟಿಸ್ ಅನ್ನ ಈಗಾಗಲೇ ಸುಬ್ರಹ್ಮಣ್ಯ ನಗರ ಪೊಲೀಸರು ಕೊಟ್ಟಿರುವಂತದ್ದು. ಪ್ರಮುಖವಾಗಿ ನೋಟಿಸ್ ಅನ್ನ ಕೊಟ್ಟು ಅಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ, ಯಾವಾಗ ಈ ಒಂದು ನೋಟಿಸ್ ನಿಮ್ಗೆ ತಲುಪ್ತೋ ಆ ಒಂದು ದಿನದಿಂದ, ಅಂದ್ರೆ ಎರಡು ದಿನದ ಒಳಗಾಗಿ ನೀವು ಸುಬ್ರಹ್ಮಣ್ಯ ನಗರ ಪೊಲೀಸ್ ಸ್ಟೇಷನ್ಗೆ ಬರಬೇಕಾಗುತ್ತೆ. ತನಿಖಾ ಅಧಿಕಾರಿ ಮುಂದೆ ಕೂತು ಅವರು ಕೇಳುವಂತ ಕೆಲವೊಂದಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕಾಗುತ್ತೆ, ಮಾಹಿತಿಯನ್ನು ಕೊಡಬೇಕಾಗುತ್ತೆ. ಯಾಕಂದ್ರೆ ಅವತ್ತು ಮೂರನೇ ತಾರೀಕು ಮಧ್ಯರಾತ್ರಿಯಿಂದ ಹಿಡಿದು ನಾಲ್ಕನೇ ತಾರೀಕು ಬೆಳಗಿನ ಜಾವ ಐದು ಐದೂವರೆವರೆಗೂ ಕೂಡ ಸಂಪೂರ್ಣವಾಗಿ ಆ ಒಂದು ಆ ಒಂದು ದಿನ ಪಾರ್ಟಿಯನ್ನ ಮಾಡ್ತಾರೆ. ಅದು ಕೂಡ ಬೆಳಗಿನ ಜಾವದವರೆಗೂ ಕೂಡ ಜೆಟ್ಲಾಗ್ ಪಬ್ ಅನ್ನ ಓಪನ್ ಆಗಿ ಆಗಿರುತ್ತೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ನವರು ಆ ಒಂದು ದಿನ ಯಾವುದೇ ರೀತಿಯಾದಂತ ಕ್ರಮವನ್ನು ಕೈಗೊಂಡಿಲ್ಲ. ಯಾಕಂದ್ರೆ ಮಧ್ಯರಾತ್ರಿ ಅಷ್ಟು ಬೆಳಗಿನ ಜಾವದವರೆಗೂ ಪಾರ್ಟಿ ನಡೀತಾ ಇದ್ರು ಕೂಡ ಯಾವುದೇ ರೀತಿಯಾದಂತ ಕ್ರಮವನ್ನು ಕೈಗೊಂಡಿರಲಿಲ್ಲ. ಹೀಗಾಗಿ ಖುದ್ದು ನಗರ ಪೊಲೀಸ್ ಆಯುಕ್ತರಾಗಿರುವಂತಹ ದಯಾನಂದ್ ಅವರ ಒಂದು ಸೂಚನೆ ಮೇರೆಗೆ ತರಾತುರಿಯಲ್ಲಿ ಸುಬ್ರಹ್ಮಣ್ಯ ನಗರ ಪೊಲೀಸ್ನವರು ಒಂದು ಎಫ್ಐಆರ್ ಅನ್ನ ಮಾಡ್ಕೊಂತಾರೆ. ಪ್ರಮುಖವಾಗಿ ಜೆಟ್ಲಾಕ್ ನ ಮಾಲೀಕರು ಹಾಗೂ ಆ ಒಂದು ಜೆಟ್ಲಾಕ್ ನಲ್ಲಿ ಇರುವಂತಹ ಮ್ಯಾನೇಜರ್ಗೆ ಅವರ ಮೇಲೆ ಒಂದು ಎಫ್ಐಆರ್ ಅನ್ನ ದಾಖಲು ಮಾಡ್ಕೊಂತಾರೆ. ಪ್ರಮುಖವಾಗಿ ಕರ್ನಾಟಕ ಪೊಲೀಸ್ ಆಕ್ಟ್ ಅಡಿಯಲ್ಲಿ ಜೊತೆ ಜೊತೆಯಾಗಿ ಆಮೇಲೆ ಅಬಕಾರಿ ಇಲಾಖೆಯ ಕಾಯ್ದೆ ಅಡಿಯಲ್ಲಿ ಕೇಸನ್ನ ದಾಖಲು ಮಾಡಿಕೊಂಡು ಅವ್ರಿಗೂ ಕೂಡ ನೋಟಿಸ್ ಅನ್ನ ಕೊಡುವಂತ ಕೆಲಸವನ್ನ ಕೂಡ ಆಗಿರುವಂತದ್ದು. ಜೊತೆಗೆ ಇವತ್ತು ಇಷ್ಟು ಜನ ಅಂದ್ರೆ ಎಂಟು ಜನ ಒಂದು ನಟ ಹಾಗೂ ನಿರ್ದೇಶಕ ಹಾಗೂ ನಿರ್ಮಾಪಕರಿಗೆ ಒಂದು ನೋಟಿಸ್ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಜೊತೆಗೆ ಕೆಲವೊಂದಷ್ಟು ಸಿಸಿಟಿವಿಗಳನ್ನ ಈಗಾಗಲೇ ಸುಬ್ರಹ್ಮಣ್ಯ ನಗರ ಪೊಲೀಸರು ವಶಕ್ಕೆ ಪಡೆದಿರುವಂತದ್ದು. ಜೊತೆಗೆ ಅಲ್ಲಿ ಸಿಸಿಟಿವಿಯಲ್ಲಿ ಯಾರೆಲ್ಲ ಬಂದಿರು, ಈಗ ಸದ್ಯದ ಮಾಹಿತಿ ನೋಡೋದಾದ್ರೆ ಮೂವತ್ತಕ್ಕೂ ಹೆಚ್ಚು ಜನಗಳು ಆ ಒಂದು ಪಾರ್ಟಿಯಲ್ಲಿ ಸಿನಿಮಾ ತಾರೆಯರು ಜೊತೆಗೆ ಕಲಾವಿದರು ಕೂಡ ಇದ್ರು. ಹೀಗಾಗಿ ಅವರೆಲ್ಲ ಯಾರ್ಯಾರು ಬಂದಿದ್ರು, ಎಷ್ಟೊತ್ತಿಗೆ ಪಾರ್ಟಿ ಶುರುವಾಗಿತ್ತು, ನಂತರ ಬೆಳಗಿನ ಜಾವ ಪೊಲೀಸರು ಯಾವ ಟೈಮ್ಗೆ ಬಂದಿದ್ರು, ಜೊತೆಗೆ ಯಾವ ಟೈಮ್ಗೆ ಅಲ್ಲಿ ಕ್ಲೋಸ್ ಅನ್ನ ಮಾಡಿದ್ರು, ಈ ಎಲ್ಲ ಮಾಹಿತಿಯನ್ನ ಕೆದಕುವಂತ ಕೆಲಸವನ್ನ ಸದ್ಯ ಪೊಲೀಸರು ಮಾಡ್ತಾ ಇರುವಂತದ್ದು. ಜೊತೆಗೆ ಕೇವಲ ಇವು ಈಗ ಎಂಟು ಜನಕ್ಕೆ ನೋಟಿಸ್ ಅನ್ನ ಕೊಟ್ಟಿರೋದ ಕೊಟ್ಟಿರು ಕೊಟ್ಟಿರುವಂತದ್ದು, ಜೊತೆಗೆ ಇನ್ನಷ್ಟು ಜನಕ್ಕೆ ನೋಟಿಸ್ ಅನ್ನ ಕೊಡೋದಕ್ಕೂ ಕೂಡ ಸಿದ್ಧತೆಯನ್ನ ಮಾಡ್ಕೊಂತ ಇದ್ರೆ. ಹೀಗಾಗಿ ಕೆಲವೊಂದಷ್ಟು ಸಿಸಿಟಿವಿ ವಿಜುವಲ್ಸ್ ಗಳನ್ನ ಕೂಡ ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಜೊತೆಗೆ ಈಗ ಕೊಟ್ಟಿರುವಂತ ನೋಟಿಸ್ಗಳಲ್ಲಿ ಪ್ರಮುಖವಾಗಿ ನಟ ದರ್ಶನ್ ಅವರಿಗೆ ಕೆಲವೊಂದು ಅಂದ್ರೆ ಅವರ ಒಂದು ಸಿನಿಮಾದ ಪ್ರಮೋಷನ್ಗಾಗಿ ದುಬೈನಲ್ಲಿ ಇರುವಂತ ವಿಚಾರ ಕೂಡ ಬಂದ್ ಗೊತ್ತಾಗಿರುವಂತದ್ದು. ಹೀಗಾಗಿ ಅವರು ದುಬೈಯಿಂದ ಬೆಂಗಳೂರಿಗೆ ಬಂದಂತ ನಂತರದಲ್ಲಿ ಈ ಒಂದು ಸುಬ್ರಹ್ಮಣ್ಯ ನಗರ ಪೊಲೀಸ್ ಸ್ಟೇಷನ್ಗೆ ಬಂದು ವಿಚಾರಣೆಗೆ ಹಾಜರಾಗಬೇಕಾಗುತ್ತೆ. ಅದೇ ರೀತಿಯಾಗಿ ಇನ್ನು ಬೇರೆ ಬೇರೆ ನಟರಿಗೆ ಈಗಾಗಲೇ ನೋಟಿಸ್ ಕೊಟ್ಟಿರೋದ್ರಿಂದ ಅವರು ಕೂಡ ಬೇರೆ ಬೇರೆ ಶೂಟಿಂಗ್ ನಲ್ಲಿ ಆಗಿರ್ಬೋದು, ಜೊತೆಗೆ ಬೇರೆ ವಿದೇಶಗಳಲ್ಲೂ ಕೂಡ ಶೂಟಿಂಗ್ ನಲ್ಲಿ ಬ್ಯುಸಿ ಆಗಿದ್ರು ಅನ್ನೋ ಮಾಹಿತಿ ಇದೆ. ಸದ್ಯಕ್ಕೆ ಯಾರು ಕೂಡ ವಿಚಾರಣೆಗೆ ಹಾಜರಾಗುವಂತ ಪರಿಸ್ಥಿತಿ ಇಲ್ಲ. ಸದ್ಯದ ಮಾಹಿತಿಯ ಪ್ರಕಾರ ಯಾರ್ಯಾರು ನೋಟಿಸ್ ಅನ್ನ ಈಗ ಎಂಟು ಜನಕ್ಕೆ ಸರ್ವ್ ಮಾಡಿದ್ರೆ ಅವರೇ ಅಲ್ಲಿ ಯಾರಾದ್ರೂ ಬೆಂಗಳೂರಿನಲ್ಲಿ ಇದ್ರೆ ಅವರು ವಿಚಾರಣೆಗೆ ಬರಬೇಕಾಗುತ್ತೆ. ಅಕಸ್ಮಾತ್ ಯಾರು ಕೂಡ ಇಲ್ಲ ಅಂತ ಅಂದ್ರೆ ಕೆಲವೊಂದಷ್ಟು ಜನ ಹೊರಗಡೆ ಇರೋದ್ರಿಂದ ಯಾವಾಗ ಈ ನೋಟಿಸ್ ತಲುಪುತ್ತೆ ಎರಡು ದಿನಗಳ ಒಳಗಾಗಿ ಅವರು ನೇರವಾಗಿ ಸುಬ್ರಹ್ಮಣ್ಯ ನಗರಕ್ಕೆ ಬಂದು ಪೊಲೀಸ್ ಸ್ಟೇಷನ್ ಮುಂದೆ ಹೋಗಿ ಅಲ್ಲಿ ಅಲ್ಲಿರುವಂತಹ ತನಿಖಾಧಿಕಾರಿ ತನಿಖಾಧಿಕಾರಿ ಆಗಿರ್ತಾರೆ ಯಾರಿರ್ತಾರೆ ಅವರ ಮುಂದೆ ಹೇಳಿಕೆನ ದಾಖಲು ಮಾಡಬೇಕಾಗುತ್ತೆ.
Okay
ಒಟ್ಟಿನಲ್ಲಿ ಈಗ ಎಂಟು ಜನಕ್ಕೆ ಸರ್ವ್ ಮಾಡಿದ್ರ ಮಾಡಿದ್ರು, ಈಗ ಮತ್ತಷ್ಟು ವಿಚಾರಣೆಯನ್ನ ಮಾಡಬೇಕಾಗುತ್ತೆ, ತನಿಖೆಯನ್ನ ಮಾಡಬೇಕಾಗುತ್ತೆ. ಹೀಗಾಗಿ ಮತ್ತಷ್ಟು ಜನಕ್ಕೂ ಕೂಡ ಈ ಒಂದು ನೋಟಿಸ್ ಕೊಡುವಂತ ಕೆಲಸವನ್ನ ಸಿದ್ಧತೆಯನ್ನ ಒಂದ್ ಕಡೆ ಸುಬ್ರಹ್ಮಣ್ಯ ನಗರ ಪೊಲೀಸರು ಮಾಡ್ಕೊಂತ ಇದ್ದಾರೆ. ಹರೀಶ್, ಸದ್ಯದ ಮಾಹಿತಿಯನ್ನ ನೋಡಿದ್ರೆ ಈಗ ಉತ್ತರ ವಿಭಾಗದ ಡಿ ಸಿ ಪಿ ಆಗಿರುವಂತಹ ಸೈದುಲು ಅಡವತ್ತು ಅವರ ಒಂದು ಸೂಚನೆ ಮೇರೆಗೆ, ಜೊತೆಗೆ ನಗರ ಪೊಲೀಸ್ ಆಯುಕ್ತರಾದಂತಹ ದಯಾನಂದ್ ಅವರ ಒಂದು ಸೂಚನೆ ಮೇರೆಗೆ ಇಷ್ಟು ಜನಕ್ಕೆ ನೋಟಿಸ್ ಅನ್ನ ಕೊಡಲಾಗಿದೆ.
okay
ಇವರ ಒಂದು ವಿಚಾರಣೆ ಹಂತದಲ್ಲಿ ಯಾವ ಯಾವ ಮಾಹಿತಿನ ಕೊಡ್ತಾರೆ, ಯಾಕಂದ್ರೆ ಪ್ರಮುಖವಾಗಿ ಇಲ್ಲಿ ಆ ದಿನ ಕೇವಲ ಮದ್ಯಪಾನ ಒಂದು ಪಾರ್ಟಿ ಮಾಡಿದ್ರ, ಅದ್ರ ಜೊತೆಗೆ ಏನಾದ್ರೂ ಡ್ರಗ್ಸ್ ಅನ್ನ ತಗೊಂಡಿದ್ರ ಅಥವಾ ಬೇರೆ ವಿಚಾರಗಳು ಕೂಡ ತನಿಖಾ ಹಂತದಲ್ಲಿ ಏನಾದ್ರೂ ಮಾಹಿತಿ ಬಂತು ಅಂದ್ರೆ ಮತ್ತಷ್ಟು, ಅಂದ್ರೆ ಯಾಕಂದ್ರೆ ಈ ಒಂದು ಪಾರ್ಟಿಯಲ್ಲಿ ಮೂವತ್ತಕ್ಕೂ ಹೆಚ್ಚು ಜನಗಳು ಭಾಗಿಯಾಗಿದ್ರು. ಹೀಗಾಗಿ ಅವರ ಒಂದು ಅವತ್ತು ಏನಾಗಿತ್ತು ಅವರ ಒಂದು ಕುರಿತಾಗಿ ಮಾಹಿತಿಯನ್ನ ಕೇಳಬಹುದು.
okay
ಆ ಒಂದು ವಿಚಾರದಲ್ಲಿ ಏನಾದ್ರು ಅವ್ರಿಗೂ ಕೂಡ ನೋಟಿಸ್ ಕೊಡುವಂತ ಸಾಧ್ಯತೆ ಇರೋದ್ರಿಂದ ಅವ್ರು ಏನಾದ್ರು ಕೊಡಬೇಕು ಅನ್ನೋದಿದ್ರೆ ಖಂಡಿತವಾಗಿ ಅವ್ರಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟು ನೆಕ್ಸ್ಟ್ ದಿನದಲ್ಲಿ ಅವ್ರಿಗೂ ವಿಚಾರಣೆಗೆ ಕರೆಯುವಂತ ಸಾಧ್ಯತೆ ಇದೆ ಹರೀಶ್.
okay yes thank you Ajay ತಮ್ಮೆಲ್ಲ ಮಾಹಿತಿಗೆ.